I don't understand why you're thinking no. You had me at low.
Hey guys, welcome to another new video after a long gap. So ಸ್ವಲ್ಪ ಗ್ಯಾಪ್ ಆಗಿದ್ದರಿಂದ ಹೇಗಿದ್ರು twenty twenty five Kedarnath opening date announce ಆದಮೇಲೆ ಬಿಡೋಣ ಅಂತ ನಾನು ಸ್ವಲ್ಪ ಡಿಲೇ ಮಾಡಿದೆ. ಸೊ ಆಲ್ರೆಡಿ ಇಯರ್ ಮೇ ಸೆಕೆಂಡಿಂದ ಓಪನ್ ಆಗ್ತಾಯಿದೆ. ಯಾರೆಲ್ಲ ಈ ಇಯರು ಕೇದಾರ್ನಾಥ್ ದರ್ಶನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತೀರಾ, ಅವ್ರಿಗೆಲ್ಲ ಈ ವಿಡಿಯೋಸ್ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಡೇ ಫೋರ್ ಮತ್ತು ಡೇ ಫೈವ್ ಆ್ಯಕ್ಟಿವಿಟೀಸ್ನ ಕವರ್ ಮಾಡಿರ್ತೀನಿ. ನನ್ನ ಲಾಸ್ಟ್ ವೀಡಿಯೋ ಅಂದರೆ ಪಾರ್ಟ್ ಟು ವಿಡಿಯೋ ನೋಡಿದರೆ ಡೇ ತ್ರೀ ಗುಪ್ತಕಾಶಿಲಿ ನಾವು ಎಂಡ್ ಮಾಡಿರ್ತೀವಿ. ಸೊ ನೆಕ್ಸ್ಟ್ ಡೇ ಫೋರು ನಾವು ಗುಪ್ತಕಾಶಿಯಿಂದ ಬದ್ರಿನಾಥ್ಗೆ ಜರ್ನಿ ಸ್ಟಾರ್ಟ್ ಮಾಡಬೇಕಿತ್ತು. ಅಗೇನ್ ಅದು ಕೂಡ one twenty to one thirty kilometres, seven to eight hours journey ಆಗಿತ್ತು. ಬಟ್ ನಾವು ಕೇದಾರ್ನಾಥ್ ಟ್ರೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಟಯರ್ಡ್ ಆಗಿದ್ದರಿಂದ ನಿಧಾನಕ್ಕೆ ಹೊರಟ್ವಿ. ಆಲ್ಮೋಸ್ಟ್ ಎರಡು ಮೂರು ಗಂಟೆಗೆ ಸ್ವಲ್ಪ ರೆಸ್ಟ್ ಮಾಡಿ ನಿಧಾನಕ್ಕೆ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದು. ಸೊ ಆನ್ the way ಹಾಗೆ ಹೋಗ್ತಾ ಹೋಟೆಲಲ್ಲಿ ನಿಲ್ಲಿಸಿ ಊಟನೇ ಊಟ ಮುಗಿಸ್ಕೊಂಡೇ ನಾವು ಹೊರಟ್ವಿ. ನಮ್ಮ ಡ್ರೈವರ್ಸ್ ಅಂದರೆ ಮುಂಚೆನೇ ಹೇಳಿರ್ತಾರೆ ನಾವು ನೈಟ್ ಟೈಮು ಲೈಕ್ ಗಾಡಿ ಓಡಿಸಲ್ಲ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ನೀವು ಕನ್ವಿನ್ಸ್ ಮಾಡಿ ಮಾತಾಡಿಕೊಂಡು ಒಂದು ಎರಡು ಮೂರು ಸಾವಿರ ಎಕ್ಸ್ಟ್ರಾ ಕೊಟ್ಟರೆ ನೈಟ್ ಟೈಮ್ ಗಾಡಿ ಓಡಿಸ್ತಾರೆ. ಇಲ್ಲ ಅಂದರೆ ನಮ್ಮ ಪ್ಲ್ಯಾನ್ ಪ್ರಕಾರ ನಾವು ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕಾಗಲ್ಲ. ಸ್ಪೆಷಲಿ ಅಲ್ಲಿ ರೋಡ್ಸ್ ಎಲ್ಲ ಒನ್ ವೇ ಇರುತ್ತೆ, ಮಳೆ ಬಂದುಬಿಟ್ಟು ತುಂಬ ರೋಡ್ಸ್ ಒಂಥರ ಆಗಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ನಿಧಾನನೇ ಆಗುತ್ತೆ. ಸೊ ಅವ್ರಿಗೆ ಕನ್ವಿನ್ಸ್ ಮಾಡಿ ಮಾತಾಡಿಕೊಂಡ್ರೆ ನಮ್ಮ ಪ್ಲ್ಯಾನ್ ಪ್ರಕಾರ ಎಲ್ಲ ಮುಗಿಯುತ್ತೆ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ನಮಗೆ ನಮ್ಮ ಡ್ರೈವರ್ ಸಜೆಸ್ಟ್ ಮಾಡಿದ ಥರನೇ ಲೈಕ್ ಬದ್ರಿನಾಥಿಂದ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಹಿಂದೆ ನಾವು ಸ್ಟೇ ಮಾಡಿದ್ದು. ಇಲ್ಲಿ ಸ್ಟೇ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲ್ಲ, ಬಟ್ ಆ ಸ್ಟೇ ಬಂದು two thousand two hundred rupees ಆಗಿತ್ತು ಟೂ ರೂಮ್ಸ್ಗೆ. ಜಸ್ಟ್ ಆ ಒಂದು ನೈಟು ನಾವು ಮಲ್ಕೊಳ್ಳಿಕ್ಕೆ ತೊಗೊಂಡಿದ್ದಷ್ಟೇ. ಸೊ ಇದು ಕೂಡ ನಮಗೆ two hundred to two twenty rupees per head ಏನೋ ಬಿತ್ತು. ಸೊ ನೆಕ್ಸ್ಟ್ ಡೇ ನಾವು ಫಿಫ್ತ್ ಡೇ ಬದ್ರಿನಾಥ್ ದರ್ಶನಕ್ಕೆ ನಾವು ಹೊರಟಿದ್ದು. So almost early morning five ಅಷ್ಟೊತ್ತಿಗೆ ನಾವು ಆ ಪ್ಲೇಸಿಂದ ಬಿಟ್ಟು ಸಿಕ್ಸ್ ಅಷ್ಟೊತ್ತಿಗೆ ನಾವು ಬದ್ರಿನಾಥ್ ಪ್ಲೇಸ್ ಆಲ್ರೆಡಿ ರೀ ರೀಚ್ ಆಗಿದ್ವಿ. ವಿತ್ ಲಗೇಜೇ ನಾವು ಹೊರಟ್ಬಿಟ್ವಿ, because ನಾವು ಬದ್ರಿನಾಥಿಂದ ನೆಕ್ಸ್ಟು ರಿಷಿಕೇಶ್ಗೆ ಟ್ರಾವೆಲ್ ಮಾಡಬೇಕಾಗಿದ್ದರಿಂದ. ಸೊ ನಾವು ವಿತ್ ಲಗೇಜ್ ನಾವು ಹೊರಟ್ಬಿಟ್ವಿ. ಸೊ ಬದ್ರಿನಾಥ್ ಕ್ಷೇತ್ರ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಛೋಟಾ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಸೊ ಈ ಒಂದು ಟೆಂಪಲ್ ಎಂಟ್ರೆನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಅಂದರೆ ನಾವು ಅಲಕ್ನಾನಂದ ನದಿನ ನಾವು ದಾಟ್ಕೊಂಡು ಹೋಗಬೇಕು. ಆ ಬ್ರಿಡ್ಜ್ ದಾಟ್ಕೊಂಡು ಹೋದರೆ ನಮಗೆ ಟೆಂಪಲ್ ಸಿಗುತ್ತೆ. ಮತ್ತು ನಾವು ಸುತ್ತ ನೋಡಿದ್ರೆ ಫುಲ್ಲು ಪರ್ವತಗಳ ಮಧ್ಯೆನೇ ಟೆಂಪಲ್ ಲೈಕ್ ನಿರ್ಮಾಣ ಮಾಡಲಾಗಿದೆ. ಸೊ ಸೀನರಿ ಅಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ ನಾವು ಹೋಗಬೇಕಾದ್ರೆ. ಇನ್ನು ಈ ಬದ್ರಿನಾಥ್ ಕ್ಷೇತ್ರದ ಇತಿಹಾಸ ನೋಡಬೇಕು ಅಂತಂದರೆ ಸ್ವತಃ ನಾರಾಯಣನೇ ಬದ್ರಿ ವೃಕ್ಷದ ಕೆಳಗೆ ತಪಸ್ ಮಾಡಿರ್ತಾನೆ. ಅಂದರೆ ಈ ಕ್ಷೇತ್ರದಲ್ಲಿ ಬದ್ರಿ ಮರಗಳು ಅಂದರೆ ಈ ಬಾರೆಹಣ್ಣು ಅಂತ ನಾವೇನು ಈಗ ಕರಿತೀವಿ ಆ ಮರಗಳು ತುಂಬ ಬೆಳೀತಿತ್ತಂತೆ. ಸೊ ಆ ಮರದ ಕೆಳಗೆ ತಪಸ್ ಮಾಡಬೇಕು ಅಂತ ನಿರ್ಧಾರ ಮಾಡಿ ಸೊ ಅಲ್ಲೇ ನೆಲೆಸ್ತಾನೆ. ಸೊ ಈ ಒಂದು ಕಾರಣಕ್ಕೆ ಲಕ್ಷ್ಮೀದೇವಿ ನಾರಾಯಣನನ್ನು ಕಾಯೋದಕ್ಕೋಸ್ಕರ ಬದ್ರಿ ಮರಗಳನ್ನು ಮರಗಳ ಕಾಡಿನ ರೂಪವನ್ನೇ ನಿರ್ಮಾಣ ಮಾಡಿಬಿಟ್ಟು ಕಾಯ್ತಾ ಇರ್ತಾಳೆ. ಅದರಿಂದ ಈ ಕ್ಷೇತ್ರಕ್ಕೆ ಬದ್ರಿನಾಥ್ ಅಂತ ಹೇಳಿಬಿಟ್ಟು ಹೆಸರು ಬರುತ್ತೆ. ನಂತರ ಒಂಬತ್ತೇ ಒಂಬತ್ತನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಈ ಒಂದು ದೇವಸ್ಥಾನನ ಮತ್ತೆ ನಿರ್ಮಾಣ ಮಾಡ್ತಾರೆ ಅಂತ ಹೇಳ ಹೇಳಲಾಗುತ್ತೆ. ಸೊ ನೆಕ್ಸ್ಟು ನಾವು ಅಲ್ಲಿ ಬದ್ರಿನಾಥ್ ದರ್ಶನ ಮುಗಿಸ್ಕೊಂಡು ಅಲ್ಲೇ ನಿಯರ್ ಬೈ ಪ್ಲೇಸಸ್ ಅಂದರೆ Mana village. So Mana village ಅಂತ ಅಂದರೆ it's the first Indian village ಅಂತಲೇ ಹೇಳ್ತಾರೆ. ಸೊ ಅಲ್ಲಿಗೆ ನಾವು ದರ್ಶನಕ್ಕೆ ಸಾರಿ ಅಲ್ಲಿಗೆ ನಾವು ಅಂದರೆ ಆ ಒಂದು ಪ್ಲೇಸ್ನ ನೋಡಲಿಕ್ಕೆ ನಾವು ಹೊರಟ್ವಿ. ಇದು ಒಂದು ವಿಲೇಜು, ಅಂದರೆ ಒಳಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ಐತಿಹಾಸಿಕ ಲೈಕ್ ಪ್ಲೇಸಸ್ ಎಲ್ಲ ಸಿಗುತ್ತೆ. ಫಸ್ಟ್ ಒಂದು ಬಂದ್ಬಿಟ್ಟು ವ್ಯಾಸ ಗುಹೆ ಅಂತ ಸಿಗುತ್ತೆ. ಅಲ್ಲಿ ವ್ಯಾಸ ಮುನಿಗಳು ಮಹಾಭಾರತನ ಬರೆದಿರ್ತಾರೆ ಆ ಗುಹೆಯಲ್ಲಿ ಕೂತ್ಕೊಂಡು ಅಂತಲೇ ಪ್ರತೀತಿ ಇದೆ. ಮತ್ತು ಭೀಮ್ ಫಲ್ಲು ಅಂದರೆ ಒಂದು ಕಲ್ಲು ಬಂಡೆನ ಈ ಸರಸ್ವತಿ ನದಿನ ದಾಟೋಗೋದಕ್ಕೋಸ್ಕರ ಭೀಮ ಒಂದು ಕಲ್ಲು ಬಂಡೆನ ಮಧ್ಯ ಬ್ರಿಡ್ಜ್ ಥರ ಯೂಸ್ ಮಾಡಿರ್ತಾನೆ. ಸೊ ಅದಕ್ಕೆ ಭೀಮ್ ಫಲ್ ಅಂತಲೇ ಒಂದು ಅಲ್ಲಿ ಕಾಣುತ್ತೆ, ಒಂದು ದೊಡ್ಡ ಕಲ್ಲು ಬಿದ್ದಿರೋದು ಕಾಣುತ್ತೆ. ಸೊ ಇನ್ನೊಂದು ಮೇಯ್ನ್ ಅಟ್ರಾಕ್ಷನ್ ಈ ಒಂದು ವಿಲೇಜ್ ಒಳಗೆ ಅಂತಂದರೆ ಸರಸ್ವತಿ ನದಿ. ಪವಿತ್ರ ನದಿಗಳಲ್ಲಿ ಇದು ಒಂದಾಗಿದೆ. ಸೊ ಆ ಪರ್ವತಗಳ ಮಧ್ಯೆ ಹರ್ಕೊಂಡು ಬರುತ್ತೆ. ಅದಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಮತ್ತು ತುಂಬಾ ಚಳಿ ಇರುತ್ತೆ ಆ ಒಂದು ಪ್ಲೇಸಲ್ಲಿ ಮಾತ್ರ. ಸೊ ಸರಸ್ವತಿ ನದಿ ಬಗ್ಗೆ ನಮಗೆ ಗೊತ್ತೇ ಇರೋ ಥರ ಈ ಪರ್ವತಗಳ ಮಧ್ಯೆ ಉದ್ಭವ ಆಗಿ ಹರಿತಾಳೆ. ಬಟ್ ಎಲ್ಲಿಗೆ ಹರ್ಕೊಂಡು ಹೋಗ್ತಾಳೆ ಅನ್ನೋದು ಇದುವರೆಗೂ ಗೊತ್ತಿಲ್ಲ. ಲೈಕ್ ಪುರಾಣಗಳ ಪ್ರಕಾರ ಡೆ ಲೈಕ್ ಮರಳುಗಾಡಿನ ಪ್ರದೇಶದವರೆಗೆ ಹರ್ಕೊಂಡು ಹೋಗ್ಬಿಟ್ಟು ಭೂಮಿಯೊಳಗೆ ಕಳೆದೋಗ್ತಾಳೆ ಅಂತಲೇ ಹೇಳ್ತಾರೆ. ಸೊ ಈ ಒಂದು ಪ್ಲೇಸ್ ಅಲ್ಲೊಂದು ನಾಲ್ಕೈದು ಕಿಲೋಮೀಟ್ರ್ ಟ್ರಕ್ ಮಾಡ್ಕೊಂಡು ಹೋಗಬೇಕಾಗಿರುತ್ತೆ. ಅದನ್ನೆಲ್ಲ ನಾವು ಓಡಾಡಿಕೊಂಡು ನಾವು ಮತ್ತೆ ನಾವು ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸೊ ನಾನು ಹೇಳ್ದಾಗೆ ನಾವು ಬದ್ರಿನಾಥಿಂದ ರಿಷಿಕೇಶ್ಗೆ ಜರ್ನಿ ಸ್ಟಾರ್ಟ್ ಮಾಡಬೇಕಾಗಿತ್ತು ನೆಕ್ಸ್ಟು. ಸೊ ಅದಕ್ಕೆ almost twelve one o'clock ಅಷ್ಟರಲ್ಲಿ ನಾವು ಬದ್ರಿನಾಥಿಂದ ಹೊರಟ್ಬಿಟ್ವಿ. Because again ರಿಷಿಕೇಶ್ಗೆ seven to eight hours journey ಆಗಿತ್ತು. ನೈಟ್ ಟೈಮು ಸ್ವಲ್ಪ ಗಾಡಿ ಓಡಿಸೋದಕ್ಕೆ ಕಿರಿಕ್ ಮಾಡ್ತಾರೆ, ಮತ್ತು ಲ್ಯಾಂಡ್ ಸ್ಲೈಡ್ಸ್ ಆದರೆ ಅಲ್ಲೇ ಜಾಮ್ ಆಗಿಬಿಡುತ್ತೆ. ಸೊ ಆದ್ದರಿಂದ ನೀವು ಸ್ವಲ್ಪ ಬೆಳಕಿರೋವಾಗಲೇ ನಿಮ್ಮ ಜರ್ನಿನ ಮುಗಿಸ್ಕೊಂಡ್ರೆ ಬೆಟರ್ ಆಗುತ್ತೆ. ಸೊ ನಾವು ಆಲ್ಮೋಸ್ಟ್ ರಿಷಿಕೇಶ್ ರೀಚ್ ಆಗೋ ಅಷ್ಟರಲ್ಲಿ ಒಂದು ಎಂಟರಿಂದ ಒಂಬತ್ತು ಗಂಟೆ ಆಗಿತ್ತು ನೈಟು. ಸೊ ನಮ್ಮ ಟಿ ಟಿ ಡ್ರೈವರ್ ಸಜೆಸ್ಟ್ ಮಾಡಿದ್ದು ಒಂದು ಹೋಟೆಲಲ್ಲೇ ನಾವು ಸ್ಟೇ ಮಾಡಿದ್ದು. ಆ ಲೈಕ್ ಹೋಟೆಲ್ನ ನಾವು ಟೂ ಡೇಸ್ಗೆ ಅಂತ ತೊಗೊಂಡಿದ್ದು. ಲೈಕ್ ಆಲ್ಮೋಸ್ಟ್ ಟೆನ್ ಪೀಪಲ್ಗೆ ತ್ರೀ ರೂಮ್ಸ್ ತೊಗೊಂಡ್ವಿ. Four thousand four hundred rupees ಆಯಿತು. ಇಲ್ಲಿ ಕೂಡ ಆಲ್ಮೋಸ್ಟ್ ನಮಗೆ two hundred to two twenty rupees per head per ಡೇಗೆ ಬಿತ್ತು. ಸೊ ಫಿಫ್ತ್ ಡೇಗೆ ನಮ್ಮದು ಟಿ ಟಿ ಎಂಡ್ ಆಯಿತು. ಸೊ ನೆಕ್ಸ್ಟ್ ಟೂ ಡೇಸ್ಗೆ ಸಿಕ್ಸ್ತ್ ಮತ್ತು ಸೆವೆಂತ್ ಡೇ ನಾವು ಅಲ್ಲೇ ಲೋಕಲ್ ವೆಹಿಕಲ್ಸ್ನ ಯೂಸ್ ಮಾಡಿಕೊಂಡು ಪ್ಲೇಸಸ್ ಕವರ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಇಲ್ಲಿ ಬಂದುಬಿಟ್ಟು ನೆಕ್ಸ್ಟ್ ಅಂದರೆ September twelfth sixth day. So ನಮಗೆ ಅಲ್ಲಿ ಹೋಟೆಲ್ ಅವರೇ ಈ ಸ್ಕೂಟೀಸ್ ಎಲ್ಲನೂ ಕಾಂಟ್ಯಾಕ್ಟ್ ಕೊಟ್ಟರು, ಸ್ಕೂಟೀಸ್ ರೆಂಟ್ ಮಾಡೋದಕ್ಕೆ. ಆ್ಯಸ್ ಯೂಶ್ವಲ್ ಸ್ಕೂಟೀಸು ಒಂದು five hundred rupees per day, ವೆಹಿ like petrol ನಮ್ಮದೇ. ನಾವು ಟೋಟಲ್ ಫೈ ಸ್ಕೂಟೀಸ್ನ ತೊಗೊಂಡಿದ್ವಿ, ಟೆನ್ ಮೆಂಬರ್ಸ್ ಇದ್ದಿದ್ದು ನಾವು ಫೈ ಸ್ಕೂಟಿ ತೊಗೊಂಡಿದ್ವಿ. ಆ್ಯಂಡ್ ಆಲ್ಮೋಸ್ಟ್ ಪೆಟ್ರೋಲ್ ಬಂದುಬಿಟ್ಟು ಫುಲ್ ಡೇಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಯಿತು ಎಲ್ಲ ಫೈ ವೆಹಿಕಲ್ಸು ಸೇರಿಸಿ. ಸೊ ನಾವು ಆಲ್ಮೋಸ್ಟ್ ಒಂದು nine thirty nine ಓ ಕ್ಲಾಕ್ ಅಷ್ಟೊತ್ತಿಗೆ ನಾವು ಹೊರಟ್ಬಿಟ್ವಿ. Because Rishikesh ಮತ್ತು ಹರಿದ್ವಾರ್ ಎರಡೂ ಕವರ್ ಮಾಡೋ ಪ್ಲ್ಯಾನ್ ಇತ್ತು ಆ ಡೇ. ಸೊ ಅದಕ್ಕೆ ನಾವು ಸ್ವಲ್ಪ ಬೇಗನೆ ಹೊರಟ್ವಿ. ನಮ್ಮದು ಪ್ಲ್ಯಾನ್ ಪ್ರಕಾರ ನಿಯರ್ ಬೈ ವಾಟರ್ಫಾಲ್ಸ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಅಂದರೆ ಸುಮಾರು ವಾಟರ್ಫಾಲ್ಸ್ ಇದೆ, ಲೈಕ್ ನೀರ್ ವಾಟರ್ಫಾಲು, ಪಾಟ್ನಾ ವಾಟರ್ಫಾಲ್ ಅಂತ. ಸೊ ನೀವು ಯಾವುದಾದ್ರೂ ಒಂದು ಚೂಸ್ ಮಾಡಿಕೊಂಡು ಹೋದರೆ ಬೆಟರ್. ಆಲ್ಮೋಸ್ಟ್ ಸಿಟಿಯಿಂದ ಒಂದು ಟೆನ್ ಫಿಫ್ಟೀನ್ ಕಿಲೋಮೀಟರ್ಸ್ ಹತ್ತಿರದಲ್ಲಿ ವಾಟರ್ಫಾಲ್ಸ್ ಇರುತ್ತೆ. ಸೊ ನಾವು ಒಂದು ವಾಟರ್ಫಾಲ್ನ ಚೂಸ್ ಮಾಡಿದ್ವಿ, because ನಮಗೆ ಬೇರೆ ಪ್ಲೇಸ್ನ ಕವರ್ ಮಾಡಿಕೊಂಡು ಮತ್ತೆ ನಾವು ಹರಿದ್ವಾರ್ಗೆ ಹೋಗಬೇಕಾಗಿದ್ರಿಂದ ಗಂಗಾರ್ತಿಗೆ. ಸೊ ನಾವು ಒಂದೇ ಒಂದು ವಾಟರ್ಫಾಲ್ಸು, ಅದು ಪಾಟ್ನಾ ವಾಟರ್ಫಾಲ್ನ ಚೂಸ್ ಮಾಡಿಕೊಂಡು, ಅಂದರೆ ರಿವ್ಯೂಸು ಗೂಗಲಲ್ಲಿ ಫೋಟೋಸ್ ಎಲ್ಲ ನೋಡ್ಕೊಂಡು ಚೂಸ್ ಮಾಡ್ಕೊಂಡು ನಾವು ಹೋಗಿದ್ದು. ಆ್ಯಂಡ್ ಅಗೈನ್ ವಾಟರ್ಫಾಲ್ ಏನು ಟೆನ್ ಫಿಫ್ಟೀನ್ ಕಿಲೋಮೀಟರ್ಸ್ ಅಂದರೆ ಟೆನ್ ಫಿಫ್ಟೀನ್ ಕಿಲೋಮೀಟರ್ಸ್ ಅದ್ರ ಕೆಳಗಡೆ, ಅದಾದಮೇಲೆ ಒಳಗೆ ಒಂದು ತ್ರೀ ಫೋರ್ ಕಿಲೋಮೀಟರ್ಸ್ ಟ್ರಕ್ ಮಾಡ್ಕೊಂಡು ಹೋಗಬೇಕಾಗಿರುತ್ತೆ ವಾಟರ್ಫಾಲ್ ರೀಚ್ ಆಗಬೇಕಂದ್ರೆ. ಇದು ನಮಗೆ ಗೊತ್ತಿರಲಿಲ್ಲ, ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು ತ್ರೀ ಫೋರ್ ಕಿಲೋಮೀಟರ್ ನಡ್ಕೊಂಡು ಹೋಗಬೇಕಂತ. ಆ ನಡ್ಕೊಂಡು ಹೋಗೋ ದಾರಿ ಕೂಡ ತುಂಬಾ ಕಷ್ಟ ಇದೆ, ಅಂದರೆ ನೀರು ಮಧ್ಯ, ಕಾಡು ಮಧ್ಯ, ಮರಗಳ ಮಧ್ಯೆ ಎಲ್ಲ ನಡ್ಕೊಂಡು ಹೋಗಬೇಕು, ಮತ್ತು ಅಪ್ಪ ಬೇರೆ ಇರುತ್ತೆ. ಆ್ಯಂಡ್ ಮೋರೋವರ್ ಅಲ್ಲಿ ಜನನೂ ಯಾರೂ ಇರಲ್ಲ. ಸೊ ನಮಗೆ ನಾವು ಕರೆಕ್ಟ್ ಹೋಗ್ತಾ ಇದ್ದೀವಾ ಇಲ್ವಾ ಅನ್ನೋದು ಕೂಡ ಗೊತ್ತಾಗಲ್ಲ. ಸೊ ನಮ್ಮ ಲಕ್ಕಿಗೆ ಮಧ್ಯ ಸ್ವಲ್ಪ ಮಕ್ಕಳು ಸಿಕ್ಕಿದ್ರು. ಸೊ ಅವರು ಸ್ಕೂಲಿಗೆ ಹೋಗ್ತಾಯಿದ್ರು. ಅಲ್ಲಿ ಒಂದು ವಿಲೇಜ್ ಕೂಡ ಇದೆಯಂತೆ ಆ ವಾಟರ್ಫಾಲ್ ಹತ್ರ. ಸೊ ಅವ್ರು ಸ್ಕೂಲಿಗೆ ಹೋಗ್ತಾಯಿದ್ರು, ಅವ್ರು ಹೇಳಿದ್ರು ಇಲ್ಲ ಕರೆಕ್ಟ್ ದಾರಿಲೇ ಹೋಗ್ತಾ ಇದ್ದೀರಾ ಹೋಗಿ ಅಂತ. ಸೊ ನಾವು ಟ್ರಕ್ ಮಾಡ್ಕೊಂಡು ಹೋದ್ವಿ. ಸೊ ಹೋಗಿದ್ದಕ್ಕೂ ಒಳ್ಳೆಯದೇ ಆಯಿತು. ಫಾಲ್ಸ್ ತುಂಬಾ ಚೆನ್ನಾಗಿತ್ತು, ನೀರು ಕೂಡ ಬರ್ತಾಯಿತ್ತು, ಸಣ್ಣದಾಗಿ ಮನಿ ಮಳೆ ಹನಿ ಬರ್ತಾ ಇದ್ದಿದ್ದರಿಂದ ತುಂಬಾ ಚೆನ್ನಾಗಿ ಅನ್ನಿಸ್ತು, ಸೀನರಿ ಆಗಿರ್ಬೋದು ಪ್ರತಿಯೊಂದೂ. ಸೊ ನಾವು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ಅಲ್ಲೇ ಒಂದು ಚಿಕ್ಕ ಶಾಪ್ ಇತ್ತು. ಸೊ ಟಿಫನ್ನು ಮಾಡಿರಲಿಲ್ಲ ನಾವು, ಮ್ಯಾಗಿ ಎಲ್ಲ ತಿನ್ಕೊಂಡು ನಾವು ಮತ್ತೆ ನೆಕ್ಸ್ಟ್ ಪ್ಲೇಸಿಗೆ ಹೊರಟ್ಬಿಟ್ವಿ. ತುಂಬ ಸ್ಲಿಪ್ಪರಿ ಇರುತ್ತೆ, ಹುಷಾರಾಗೆ ಲೈಕ್ ಟ್ರಕ್ ಮಾಡ್ಕೊಂಡು ಹೋಗಬೇಕು, ಇಲ್ಲಾಂದರೆ ಲೈಕ್ ಮಳೆ ಬರ್ತಿರೋ ಕಾರಣ ತುಂಬಾ ಸ್ಲಿಪ್ಪರಿ ಇರುತ್ತೆ ಆ ಪ್ಲೇಸು. ಸೊ ನೆಕ್ಸ್ಟ್ ನಾವು ಹೋಗ್ಬಿಟ್ಟು ಹೋಗಿದ್ದ ಪ್ಲೇಸು ರಾಮ್ಜುಲಾ. ರಾಮ್ಜುಲಾ ಲಕ್ಷ್ಮಣ್ ಜುಲಾ ಬಂದುಬಿಟ್ಟು ರಾಮ ಹಾದು ಹೋಗಿರ್ತಕ್ಕಂಥ ಬ್ರಿಡ್ಜ್ ಒಂದು, ಲಕ್ಷ್ಮಣ ಹಾದು ಹೋಗಿರ್ತಕ್ಕಂಥ ಬ್ರಿಡ್ಜ್ ಒಂದು. ಸೊ ಎರಡು ತ್ರೀ ಫೋರ್ ಕಿಲೋಮೀಟರ್ಸ್ ದೂರದಲ್ಲಿದೆ. ಸೊ ಇದ್ರ ಒಂದು ಇತಿಹಾಸ ಅಂತ ಅಂದರೆ ಈ ಬ್ರಿಡ್ಜ್ನ ದಾಟ್ಕೊಂಡು ಹೋದರೆ ತುಂಬ ಆಶ್ರಮ, ಟೆಂಪಲ್ಲು, ಪವಿತ್ರ ಕ್ಷೇತ್ರಗಳಿಗೆ ದಾರಿ ಅಂತಲೇ ಹೇಳ್ತಾರೆ. ಸೊ ಆದ್ದರಿಂದ ಈ ಒಂದು ಪ್ಲೇಸ್ನ ಹಾದ್ಕೊಂಡು ಸುಮಾರು ಋಷಿಗಳು, ಮುನಿಗಳು ಎಲ್ಲ ಇದನ್ನು ದಾಟ್ಕೊಂಡು ಪವಿತ್ರ ಕ್ಷೇತ್ರಗಳಿಗೆ ಪ್ರಯಾಣ ಮಾಡ್ತಾರೆ ಅಂತಲೇ ಹೇಳಬಹುದು. ಈ ಒಂದು ಬ್ರಿಡ್ಜ್ ಮೇಲೆ ಏನಿದೆ ಅದು scenery, three sixty degree scenery ತುಂಬಾ ಚೆನ್ನಾಗಿದೆ. ಆ ಒಂದು ನದಿ ಮೇಲೆ ಬ್ರಿಡ್ಜ್ ಇದೆ, ನದಿ ಹರ್ಕೊಂಡು ಹೋಗ್ತಿರೋದಿರ್ಬೋದು, ಚಿಕ್ಕ ಸಣ್ಣದಾಗಿ ಮಳೆ ಬರ್ತಾಯಿತ್ತು, ಮತ್ತು ಫುಲ್ಲು ಮೌಂಟೇನ್ಸ್ ಕವರ್ ಆಗಿರೋದ್ರಿಂದ ಸುತ್ತಲೂ ಆ ಒಂದು ಸೀನರಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಹೊತ್ತು ಬ್ರಿಡ್ಜ್ ಅಂದರೆ ಫುಲ್ ಬ್ರಿಡ್ಜ್ ಪಾಸ್ ಮಾಡಿ ನಾವು ಆ ಕಡೆ ಹೋಗಲಿಲ್ಲ. ಸೊ ಸ್ವಲ್ಪ ಒಂದು ಅರ್ಧದವರೆಗೂ ಹೋಗಿಬಿಟ್ಟು ಲೈಕ್ ಎಲ್ಲ ಫೋಟೋಸು ವೀಡಿಯೋಸ್ ಎಲ್ಲ ತಕ್ಕೊಂಡು ನಾವು ಮತ್ತೆ ನಾವು ವಾಪಸ್ ಬಂದುಬಿಟ್ವಿ. ಸೊ ಹೆಗೇನ್ ವಾಪಸ್ ಬರ್ತಾ ನಾವು ಬ್ರೇಕ್ಫಾಸ್ಟು ಸರಿ ಮಾಡ್ದಿಲ್ದಿದ್ರಿಂದ ಅಲ್ಲೇ ಎಂಟ್ರೆನ್ಸಲ್ಲೇ ಚೋಟಿವಾಲ ರೆಸ್ಟೋರೆಂಟ್ ಅಂತ ಇದೆ. ಸೊ ಇದು ಆ್ಯಕ್ಚುಲಿ ಫೇಮಸ್ ರೆಸ್ಟೋರೆಂಟು. ಅಂದರೆ ನಾನು ಹಿಂಗೆ ಯೂಟ್ಯೂಬಲ್ಲಿ ಎಲ್ಲ ಸಜೆಸ್ಟ್ ಮಾಡಿದರು ಅಂತ ಆ ರೆಸ್ಟೋರೆಂಟಿಗೆ ಟಿಫನ್ ಮಾಡೋಣ ಅಂತ ಹೋದ್ವಿ. ಸೊ ನಮಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ನಿಸ್ತು, ಸ್ವಲ್ಪ ಅಲ್ಲ ಜಾಸ್ತಿನೇ ಎಕ್ಸ್ಪೆನ್ಸಿವ್ ಅನ್ನಿಸ್ತು. ಆ್ಯಂಡ್ ಫುಡ್ ಕೂಡ ಓಕೆ ಓಕೆ. ಸೊ ನೀವು ಟ್ರೈ ಮಾಡೋಂಗಿದ್ರೆ ಯಾರಾದರೂ ಒಂದು ಸತಿ ಟ್ರೈ ಮಾಡಬಹುದು. ಸೊ ಇಲ್ಲೆಲ್ಲ ನಾವು ಬ್ರೇಕ್ಫಾಸ್ಟು ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಇನ್ನು ರಿಷಿಕೇಶಲ್ಲಿ ಇನ್ನು ಯಾವ ಪ್ಲೇಸು ಇರಲಿಲ್ಲ, ಅಂದರೆ ವಾಟರ್ ಫಾಲ್ಸು ಈ ಥರ ಎಲ್ಲ ಇತ್ತು. ಬಟ್ ನಾವು ಹರಿದ್ವಾರ್ಗೂ ಹೋಗಬೇಕಾಗಿದ್ರಿಂದ ನೆಕ್ಸ್ಟು ಅಲ್ಲೇ ಒಂದು ಟೆಂಪಲ್ಗೆ ಹೋಗಿಬಿಟ್ಟು ಆಮೇಲೆ ಹರ್ಕಿ ಪೌರಿಲಿ ಗಂಗಾರತಿ ನೋಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ನಾವು ಹರಿದ್ವಾರಿಗೆ ಹೊರಟ್ವಿ. ಅಲ್ಲಿಂದ ಒಂದು ಥರ್ಟಿ ಟ್ವೆಂಟಿ ಥರ್ಟಿ ಕಿಲೋಮೀಟರ್ಸು ರಿಷಿಕೇಶಿಂದ ಹರಿದ್ವಾರು, ಆಲ್ಮೋಸ್ಟ್ ಒಂದು one hour one hour twenty minutes ಏನೋ ಆಯಿತು. ಸೊ ನಾವು ಫಸ್ಟ್ ಹೋಗಿದ್ದು ಮಾನಸಾದೇವಿ ಟೆಂಪಲ್ಲು. ಸೊ ಈ ಒಂದು ಟೆಂಪಲ್ ಏನಿದೆ ತುಂಬ ಶಕ್ತಿ ಇರೋ ಟೆಂಪಲ್ ಅಂತಲೇ ಅಲ್ಲಿನ ಲೋಕಲ್ ಪೀಪಲ್ ನಂಬ್ತಾರೆ. ಈವನ್ ಒಳಗಡೆ ಕೂಡ ಪೂಜೆ ಆಗಿರ್ಬೋದು, ಲೈಕ್ ತುಂಬ ನಡೀತಾ ಇರುತ್ತೆ ಒಳಗಡೆ. ಸೊ ಅಲ್ಲಿ ಜನ ಕೂಡ ತುಂಬಾ ಜಾಸ್ತಿ ಇರ್ತಾರೆ. ಸೊ ಅಲ್ಲಿಗೆ ರೀಚ್ ಆಗೋದಕ್ಕೆ ನಮಗೆ ಕೇಬಲ್ ಕಾರ್ ಇತ್ತು, that is two hundred rupees per person. But ಅಲ್ಲಿ ನಾವು ಒಂದು ಇನ್ನೂರು ಮೆಟ್ಲು ಇಳ್ಕೊಂಡು ಹೋಗಿ ಆ ಕೇಬಲ್ ಕಾರ್ ಹತ್ತಬೇಕಿತ್ತು, ಅದಕ್ಕೆ ನಾವು ನಡ್ಕೊಂಡೇ ಹೋಗ್ಬಿಟ್ವಿ ಟೆಂಪಲ್ ಹತ್ರ. ಸೊ ಅಲ್ಲಿ ಎಲ್ಲ ದರ್ಶನ ಮುಗಿಸ್ಕೊಂಡು ನಾವು ಅಲ್ಲೇ ನಿಯರ್ ಬೈ ಒಂದು ಮೋಟಿ ಬಜಾರ್ ಅಂತ ಇದೆ, ಈ ಹರ್ಕಿ ಪೌರಿ ವಾಕಿಂಗ್ ಡಿಸ್ಟೆನ್ಸಲ್ಲೇ ಇರೋದು. ಸೊ ಮೋಟಿ ಬಜಾರ್ಗೆ ಶಾಪಿಂಗಿಗೆ ಹೋದ್ವಿ. ಇಲ್ಲಿನೂ ಲೈಕ್ ನಿಮಗೆ ಲೋ ಈ ಎಲ್ಲ ಶಾಪ್ಸು ಇದೆ ಆಲ್ಮೋಸ್ಟು. ಲೋಕಲ್ ಸ್ವೀಟ್ಸ್ ಏನಿದೆ ಅದು ತುಂಬಾ ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಾದಮೇಲೆ ಉಲನ್ ಸ್ವೆಟರ್ಸ್ ಅಂತೂ ತುಂಬ ವರ್ತ್ ಪ್ರೈಸ್ಗೆ ಸಿಗುತ್ತೆ, ಫುಲ್ಲು ಮಕ್ಕಳಿಂದ ವಯಸ್ಸಾದವ್ರಿಗೂ ವರ್ತ್ ಪ್ರೈಸಲ್ಲಿ ಸಿಗುತ್ತೆ. ನಾವು ಎಲ್ಲನೂ ಪರ್ಚೇಸ್ ಮಾಡಿದ್ವಿ, almost two two hundred two fifty three hundred ರೇಂಜಲ್ಲೇ ಸಿಗುತ್ತೆ. ನೀವು ಜಾಸ್ತಿ ತನ್ ತೊಗೊಂಡಷ್ಟು ಜಾಸ್ತಿ ಬಾರ್ಗೇನ್ ಮಾಡಿದ್ರೆ ಕೊಡ್ತಾರೆ. ಒಟ್ಟು ಮಾತಾಡಬೇಕಷ್ಟೇ ನೀವು ಬಾರ್ಗೇನ್ ಮಾಡಲಿಕ್ಕೆ. ಸೊ ಈ ಥರ ಬೆಡ್ಶೀಟ್ಸ್ ಎಲ್ಲನೂ ಅಫೋರ್ಡಬಲ್ ರೇಂಜಲ್ಲಿ ಸಿಗುತ್ತೆ. ಸೊ ನೆಕ್ಸ್ಟು ನಾವು ಅಲ್ಲಿಂದ ಒಂದು ಫೈ ಅಷ್ಟೊತ್ತಿಗೆ ನಾವೆಲ್ಲ ಶಾಪಿಂಗ್ ಮುಗಿಸ್ಕೊಂಬಿಟ್ವಿ. ಫೈವ್ ತರ್ಟಿ ಅಷ್ಟರಲ್ಲಿ ನಾವು ಅಲ್ಲೇ ಹರ್ಕಿ ಪೌರಿ ನೆಕ್ಸ್ಟ್ ರೋಡಲ್ಲೇ ಗಂಗಾರತಿ ನಡೆಯೋದು. ಸೊ ಅಲ್ಲಿ ಹೋಗ್ಬಿಟ್ಟು ನಾವು ಗಂಗಾರತಿ ಕೂತ್ಕೊಂಡ್ಬಿಟ್ವಿ. Because ಆಮೇಲೆ ಸಿಕ್ಸ್ ಸಿಕ್ಸ್ ಟೆನ್ ಅಷ್ಟರಲ್ಲಿ ಸ್ಟಾರ್ಟ್ ಮಾಡಿಬಿಡ್ತಾರೆ ಆರತಿನ. ಸೊ ಆಮೇಲೆ ಕೆಲವೊಂದು ಗೇಟ್ ಕ್ಲೋಸ್ ಮಾಡೋದು ಆ ಥರ ಎಲ್ಲ ಮಾಡಿಬಿಡ್ತಾರೆ. ಅದಕ್ಕೆ ಬೆಟರ್ ನೀವು ಒಂದು five thirty five forty five ಅಷ್ಟೊತ್ತಿಗೆ ಆ ನದಿ ಮುಂದೆ ಹೋಗ್ಬಿಟ್ಟು ಕಾಣೋ ಥರ ಕೂತ್ಕೊಂಡ್ರೆ ಚೆನ್ನಾಗಿ ವಿಟ್ನೆಸ್ ಮಾಡ್ಬೋದು ಆರತಿ ಮಾಡೋದನ್ನು. ಸೊ ನಾವೊಂದು five thirty five forty five ಅಷ್ಟರಲ್ಲಿ ಹೋಗ್ಬಿಟ್ವಿ. ಆಶ್ಚರ್ಯ ಏನು ಅಂತಂದರೆ ಮಳೆ ಬರ್ತಾನೆ ಇರುತ್ತೆ. ಸೊ ನಾವಲ್ಲಿ ಇವನ್ ಲೋಕಲೈಟ್ಸ್ಗೂ ಅಂದರೆ ಅಲ್ಲಿ ಕೆಲವೊಂದು ಅಂಗಡಿಯವ್ರಿಗೆ ಕೇಳಿದ್ವಿ, ಮಳೆ ಬರ್ತಿದೆಯಲ್ಲ ಆರತಿ ಹೆಂಗೆ ಮಾಡ್ತಾರೆ ಅಂತ. ಅವರೆಲ್ಲ ಹೇಳ್ತಾಯಿದ್ರು ಮಳೆ ನಿಲ್ಲುತ್ತೆ ನೋಡಿ, ಮಳೆ ನಿಲ್ಲುತ್ತೆ ಅಂತ. ಕರೆಕ್ಟಾಗಿ ಒಂದು ಆರು ಆರು ಕಾಲು ಯಾವಾಗ ಆರತಿ ಸ್ಟಾರ್ಟ್ ಮಾಡ್ತಾರೆ ಅವಾಗ ಫುಲ್ ಒಂಥರ ಮಳೆ ಕಮ್ಮಿನೇ ಆಗುತ್ತೆ. ಸೊ ಪ್ರತಿದಿನ ಅದು ನಡಿ ಲೈಕ್ ಗಂಗಾರತಿ ಮಾಡೋದ್ರಿಂದ ಆ ಟೈಮಿಗೆ ಕರೆಕ್ಟಾಗಿ ಒಂದು ಸ್ವಲ್ಪ ಮಳೆ ಕಮ್ಮಿ ಆಗುತ್ತೆ. ಮತ್ತು ಆ್ಯಸ್ ಯೂಶ್ವಲ್ ಆರತಿ ಮುಗಿದ್ಮೇಲೆ ಸ್ವಲ್ಪ ಮಳೆ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನು ಗಂಗಾರತಿ ಬಗ್ಗೆ ಹೇಳಬೇಕು ಅಂತಂದರೆ ಹೇಳ್ತಾರಲ್ಲ ಲೈಫಲ್ಲಿ ಒಂದು ಸತಿನಾದರೂ ಅದನ್ನು ನೋಡಬೇಕು ಅಂತ ಹೇಳಿಬಿಟ್ಟು. ಹೌದು, ನಾನು ವಿಡಿಯೋದಲ್ಲಿ ಎಷ್ಟೇ ಹೇಳಿದ್ರೂ ಕಮ್ಮಿನೇ. ಅದನ್ನು ಅಲ್ಲಿ ಹೋಗಿಬಿಟ್ಟು ಕುತ್ಕೊಂಡು ನೋಡಿದ್ರೆ ಅದ್ರ ಒಂದು ವೈಬೇ ಬೇರೆ ಥರ ಇರುತ್ತೆ. ಅಂದರೆ ಐದು ಕಡೆ ಐದು ಪೂಜಾರಿಗಳು ನಿಂತ್ಕೊಂಡು ದೀಪದಿಂದ ಆರತಿ ಮಾಡ್ತಾರೆ. ಆ ಒಂದು ನದಿ ಸೌಂಡ್ ಆಗಿರ್ಬೋದು, ಅವ್ರ ಮಂತ್ರಗಳ ಸೌಂಡು, ಮತ್ತು ಆ ದೀಪ, ಆ ಒಂದು ಸಣ್ಣದಾಗಿ ಹನಿತಿರೋ ಮಳೆ ಮಧ್ಯ ಅದು ಒಂಥರ ಒಂದು thirty five to forty minutes ಆ ಒಂದು ಆರತಿ ಮಾಡ್ತಾರೆ. ಆಲ್ಮೋಸ್ಟ್ ನಮ್ಮನ್ನೇ ನಾವು ಎಲ್ಲಿದ್ದೀವಿ ಏನು ಅಂತಲೇ ಗೊತ್ತಾಗಲ್ಲ. ಸೊ ಅಷ್ಟು ಚೆನ್ನಾಗಿರುತ್ತೆ. ಸೊ ಆಮೇಲೆ ಆ ನದಿಗೆ ಆ ಟೈಮಲ್ಲಿ ಅಲ್ಲೇ ದೀ ಒಂದು ಎಲೆ ಮೇಲೆ ದೀಪನ ಮಾರ್ತಾ ಇರ್ತಾರೆ. ಅದನ್ನು ತಗೊಂಡು ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಬಿಟ್ಟರೆ ಲೈಕ್ ಆಗತ್ತೆ ಅಂತಲೂ ಹೇಳ್ತಾರೆ. ಆ ಥರ ತುಂಬ ಜನನೂ ಬಿಡ್ತಾಯಿದ್ರು. ಸೊ ಈ ಗಂಗಾರತಿನ ನಾವು ಒಂದು thirty five to forty minutes ಎಲ್ಲ ನೋಡಿಕೊಂಡು ಆಮೇಲೆ ನಾವು ನಮ್ಮ ಹೋಟೆಲ್ ಕಡೆ ಹೊರಟ್ವಿ. ಸೊ ನೆಕ್ಸ್ಟ್ ನಾವಲ್ಲಿ ಸಿಕ್ಸ್ತ್ ಡೇ ನಾವು ಆಮೇಲೆ ಅದೇ ನಾವು ಯಾವ ಹೋಟೆಲಲ್ಲಿದ್ವಿ ಅಲ್ಲೇ ಹೋಗ್ಬಿಟ್ಟು ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಈ ಥರ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಎಲ್ಲಿಗೆ ಹೊರಟ್ವಿ, ನಮ್ಮದು ಸೆವೆಂತ್ ಡೇ ಪ್ಲ್ಯಾನ್ ಏನಿತ್ತು ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Stay tuned. Thanks for watching the video.